ಸೊ ಎಲ್ರಿಗೂ ನಮ್ಮ Unique Poojari ಚಾನಲ್ಗೆ welcome. So ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ನಾವು ಇವತ್ತು ಸಂವಿಧಾನ ಪರಿಚಯ ಬಗ್ಗೆ ನಾನು ಪಾರ್ಟ್ ಒನ್ನನ್ನು ಹೇಳ್ಕೊಡ್ತೀನಿ ನಿಮಗೆ. ಸೊ ಹೀಗೆ part one, part two, part three ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸಂವಿಧಾನ ಪರಿಚಯನ ನಾನು ಹೇಳ್ಕೊಡ್ತೀನಿ. ಸೊ ಯಾವ ರೀತಿ ನಮ್ಮ ಭಾರತ ಸಂವಿಧಾನವನ್ನು ರಚನೆ ಮಾಡಿದ್ರು, ಓಕೆ, ಸೊ ಯಾರಿಂದ ಎಷ್ಟು ಸಮಿತಿಯನ್ನು ರಚನೆ ಆದವು, ಸೊ ಇದೆಲ್ಲ ನಿಮಗೆ ನಾನಿವಾಗ ಈ ಪಾಠದಲ್ಲಿ ಹೇಳ್ಕೊಡ್ತೀನಿ. ಓಕೆ, ನಮ್ಮ ಸಂವಿಧಾನ ಬೆಳವಣಿಗೆ, ನಮ್ಮ ಸಂವಿಧಾನ ಯಾವಾಗ ಜಾರಿಗೆ ಬಂತು, ಯಾವಾಗ ಅಳವಡಿಸಿಕೊಂಡ್ರು, ಸೊ ಇದರೆಲ್ಲ ಬಗ್ಗೆ ನಾನು ಹೇಳ್ತೀನಿ. ಓಕೆ, ಸೊ ಸಂವಿಧಾನ ಜಾರಿಯಾಗಿದ್ದು, ಸಂವಿಧಾನ ಜಾರಿಯಾಗಿದ್ದು, ಸಂವಿಧಾನ ಅಳವಡಿಸಿಕೊಂಡಿದ್ದು, ಸೊ ಅದು ಕೂಡ ನಾನು ನಿಮಗೆ ಹೇಳ್ತೀನಿ. ಓಕೆ, ನೆಕ್ಸ್ಟ್, ಸೊ ನಮ್ಮ ಭಾರತದ ಸಂವಿಧಾನ, ನಮ್ಮ ಭಾರತದ ಸಂವಿಧಾನ ಇವಾಗ ನಾನು ಸ್ಟಾರ್ಟ್ ಮಾಡ್ತೀನಿ ಸಂವಿಧಾನದ ಹಿನ್ನೆಲೆ. ಸೊ ಫಸ್ಟ್ ಸಂವಿಧಾನ ಬೆಳವಣಿಗೆ. ಸಂವಿಧಾನ ಬೆಳವಣಿಗೆ ಅಂತಂದರೆ ನಾವು ಸಂವಿಧಾನವನ್ನು ಭಾರತದಲ್ಲಿ ಜಾರಿಗೆಗೊಳಿಸಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಓಕೆ, ಸೊ ಅದು ಸಂವಿಧಾನದ ಅಳವಡಿಸಿಕೊಂಡಿದ್ದ ದಿನ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನು ಸಂವಿಧಾನದ ಯಾವ ರೀತಿ, ಸೊ ರಚನಾ ಸಭೆ ಹೇಗಿತ್ತು, ಕರಡು ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು, ರಚನಾ ಸಭೆ ಅಧ್ಯಕ್ಷರಾಗಿದ್ದರು, ಯಾವ ಯಾವ್ದು ಅಧ್ಯಕ್ಷ ಆಗಿದ್ದರು, ಯಾವ ಉಪಸಮಿತಿ ಅಧ್ಯಕ್ಷರಾಗಿದ್ದರು, ಸೊ ಇವರೆಲ್ಲ ಬಗ್ಗೆ ನಿಮಗೆ ನಾನು ಹೇಳ್ಕೊಡ್ತೀನಿ. ಓಕೆ, ಸೊ ನೆಕ್ಸ್ಟ್ ಸಂವಿಧಾನ ರಚನೆ ಸಭೆ. ಸೊ ಅದಕ್ಕಿಂತ ಪೂರ್ವವಾಗಿ ನಮ್ಮ ಭಾರತ ಸ್ವತಂತ್ರ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೇಳು. ಸೊ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮ್ಮ ಭಾರತ ಮತ್ತು ಪಾಕಿಸ್ತಾನ ವಿಭಾಗವಾಗುತ್ತದೆ. ಓಕೆ, ಬ್ರಿಟಿಷ್ ಸಂಸತ್ತು ರೂಪಿಸಿದ ಭಾರತ ಸ್ವತಂತ್ರ ಕಾಯ್ದೆ ಹತ್ತೊಂಬತ್ತು ನೂರ ಸೊ ಹತ್ತೊಂಬತ್ತು ನೂರ ನಲವತ್ತೇಳು ಭಾರತ ಸ್ವತಂತ್ರ ಕಾಯ್ದೆ ಇದು ಯಾವ ದೇ ಅಂದರೆ ನಮ್ಮ ಬ್ರಿಟಿಷರು ಏನು ಮಾಡಿರ್ತಾರೆ, ನಮ್ಮ ಭಾರತದ ಮೇಲೆ ಆಕ್ರಮಣ ಮಾಡಿರ್ತಾರಲ್ಲ, ಅವ್ರು ಮಾಡಿರ್ತಕ್ಕಂಥ ಕಾಯ್ದೆಗಳು ಇವು. ಸೊ ಇವ್ರು ಏನು ಮಾಡ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಪ್ರತ್ಯೇಕ ಎಂಬ ಸಾರ್ವಭೌಮ ರಾಷ್ಟ್ರವಾಗಿ ವಿಭಾಗ ಮಾಡ್ತಾರೆ. ಯಾವ ಕಾಯ್ದೆಯ ಪ್ರಕಾರ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇದು ಭಾರತೀಯ ರಾಷ್ಟ್ರ ಇದು ಭಾರತ ಸ್ವತಂತ್ರ ಕಾಯ್ದೆ ಮೂಲಕ ಡಿವೈಡ್ ಮಾಡ್ತಾರೆ. ಸೊ ಓಕೆ, ನೆಕ್ಸ್ಟು ಸಂವಿಧಾನ ರಚನೆ ಕೂಡ. ನಮಗೆ ಒಂದು ಸಂವಿಧಾನ ಬೇಕು, ಪಾಕಿಸ್ತಾನದವ್ರಿಗೂ ಒಂದು ಸಂವಿಧಾನ ಬೇಕು, ಭಾರತ ಕೂಡ ಒಂದು ಸಂವಿಧಾನ ಬೇಕು. ಸೊ ಭಾರತ ಕೂಡ ಕೂಡ ಒಂದು ಸಂವಿಧಾನ ಬೇಕು ಅಂತ ಫಸ್ಟ್ ಯಾರು ಹೇಳ್ತಾರೆ, ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಎಮ್ ಎನ್ ರಾಯ್ ಅವರು ಫಸ್ಟ್ ಪ್ರಸ್ತಾಪಿಸ್ತಾರೆ. ಓಕೆ, ಸೊ ಒಂದಾಗಣ ಹಂತ ಹಂತವಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಫಸ್ಟ್ ಸಂವಿಧಾನ ರಚನಾ ಸಭೆಯ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗ ಭಾರತದಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಭಾರತಕ್ಕೆ ಬರುತ್ತದೆ. ಕ್ಯಾಬಿನೆಟ್ ಆಯೋಗದ ಶಿಫಾರಸಿನಂತೆ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರನ್ನೊಳಗೊಂಡ ಸಂವಿಧಾನ ರಚನಾ ಸಭೆಗೆ ಅಸ್ತಿತ್ವಕ್ಕೆ ಬರುತ್ತದೆ. ಏನಾಗುತ್ತಪ್ಪ ಅಂತಂದರೆ ನಮ್ಮ ಕ್ಯಾಬಿನೆಟ್ ಆಯೋಗ ಬರುತ್ತೆ. ಆ ಕ್ಯಾಬಿನೆಟ್ ಆಯೋಗದ ಮೂಲಕ, ಈ ಕ್ಯಾಬಿನೆಟ್ ಆಯೋಗ ಶಿಫಾರಸಿನ ಮೂಲಕ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಭಾರತಕ್ಕೆ ಆಗಮಿಸ್ತದೆ. ಇದು ಭಾರತಕ್ಕೆ ಆಗಮಿಸ್ತದೆ. ಏನು ಹೇಳುತ್ತಪ್ಪ ಅಂತಂದರೆ, ನಾವು ನಿಮಗೊಂದು ಸಂವಿಧಾನ ರಚನೆ ಕೊಡ್ತೀವಿ, ಸಂವಿಧಾನ ಒಂದು ನಿಮಗೆ ಬೇಕು ಅಂತ ಇದು ಹೇಳ್ತದೆ. ಇದ್ರ ಪ್ರಕಾರ ಅವಾಗ ಆ ಶಿಫಾರಸಿನಂತೆ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರೊಳಗೊಂಡ ಸಂವಿಧಾನ ರಚನಾ ಸಭೆ ಅಸ್ತಿತ್ವಕ್ಕೆ ಬರ್ತದೆ. ಓಕೆ, ಸೊ ಅವ್ರನ್ನ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂದರೆ ಹತ್ತು ಲಕ್ಷ ಜನತೆಗೆ ಒಬ್ಬರಂತೆ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ. ಹತ್ತು ಲಕ್ಷಕ್ಕೆ ಒಬ್ಬ ಪ್ರತಿನಿಧಿ, ಸೊ ಹತ್ತು ಲಕ್ಷಕ್ಕೆ ಒಬ್ಬ ಪ್ರತಿನಿಧಿ ಅಂತ ಆಯ್ಕೆಯನ್ನು ಮಾಡ್ತಾರೆ. ಓಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ಇವರಲ್ಲಿ ಇವರಲ್ಲಿ ಎರಡು ನೂರ ತೊಂಬತ್ತು ಸದಸ್ಯರು, ಎರಡು ನೂರ ತೊಂಬತ್ತಾರು ಸದಸ್ಯರು ಬ್ರಿಟಿಷ್ ಪ್ರಾಂತ್ಯಗಳ ಶಾಸಕರ ಪರೋಕ್ಷವಾಗಿ ಚುನಾಯಿತರಾದರು. ಅಂದರೆ ನೆಕ್ಸ್ಟ್ ತೊಂಬತ್ಮೂರು ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಂಡರು. ಉದಾಹರಣೆ, ಮೈಸೂರು ಪ್ರಾಂತ್ಯದಿಂದ ಏಳು ಸದಸ್ಯರು ನಾಮಕರಣ ಆಗಿರ್ತಾರೆ. ಇದರಲ್ಲಿ ಒಟ್ಟು ಹದಿನೈದು ಮಹಿಳಾ ಸದಸ್ಯರಿದ್ದರು. ಓಕೆ, ಟೋಟಲ್ ಹದಿನೈದು ಮಹಿಳಾ ಸದಸ್ಯರಿದ್ದರು. ಎರಡುನೂರ ತೊಂಬತ್ತಾರು ಬ್ರಿಟಿಷ್ ಪ್ರಾಂತ್ಯಗಳ ಶಾಸಕರಿಂದ ಪರೋಕ್ಷವಾಗ್ತಾರೆ. ಇನ್ನು ತೊಂಬತ್ಮೂರು ಏನಿರ್ತವೆ ದೇಶೀಯ ಸಂಸ್ಥಾನ, ತೊಂಬತ್ಮೂರು ದೇಶೀಯ ಸಂಸ್ಥಾನ, ಇನ್ನು ಯಾವ ಭಾರತ ದೇಶಕ್ಕೆ ಯಾವ ಒಳಪಟ್ಟಿರಲ್ಲ ಆ ಸಂಸ್ಥಾನದಿಂದ ಸೊ ಇವು ಅದರಿಂದ ಚುನಾಯಿತ ಆಗಿರ್ತಾರೆ. ಸೊ ಅದರಲ್ಲಿ ಸೊ ಮೈಸೂರು ಪ್ರಾಂತ್ಯದಿಂದ ಏಳು ಸದಸ್ಯರು ನಾಮಕರಣ ಆಗ್ತಾರೆ. ಸೊ ಒಟ್ಟು ಭಾರತದಲ್ಲಿ, ಭಾರತ ಸಂವಿಧಾನದಲ್ಲಿ ಮಹಿಳೆಯರ ಸಂಖ್ಯೆ ಎಷ್ಟು ಸದಸ್ಯರು ಇದ್ದಾರೆ ಅಂದರೆ ಹದಿನೈದು ಮಹಿಳೆಯರು. ಇದು very important, K P S C C T ಎದಲ್ಲಿ ಕೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರರ ಸಿ ಟಿ ಯಲ್ಲಿ ಎಷ್ಟು ಮಹಿಳೆಯರು ಇದ್ದಾರೆ ಅಂತ ಈ ಕ್ವಶನ್ನ ಕೇಳಿದರು, ವೆರಿ ಇಂಪಾರ್ಟೆಂಟ್. ಅದರಲ್ಲಿ ಅಜುಲ್ಲಾ ರಸಲ್ಲ ಏಕೈಕ ಮುಸ್ಲಿಂ ಮಹಿಳೆ ಆಗಿದ್ದರು. ಓಕೆ ಓಕೆ ನೆಕ್ಸ್ಟ್ ದೇಶ ಇವಾಗ ಇದು ಹತ್ತೊಂಬತ್ತು ನೂರ ನಲವತ್ತೇಳು ಬಿಫೋರ್. ಓಕೆ, ಯಾಕಂತಂದರೆ ಇದು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕ್ಯಾಬಿನೆಟ್ ಆಗೋದಂತೆ ಇದು ಏನು ಮಾಡ್ತಾರೆ, ಸಂವಿಧಾನದ ಮೂಲಕ ಇದು ಮಾಡ್ತಾರೆ. ಓಕೆ, ಸಂವಿಧಾನದ ಮೂಲಕ ಆಚೆ ಇದು ಇದು ಮಾಡಿ ಸೊ ಮತದ ಮೂಲಕ ಆರಿಸ್ತಾರೆ. ಸೊ ಅವರಿಂದ ಎರಡುನೂರ ತೊಂಬತ್ತಾರು ಬ್ರಿಟಿಷ್ ತೊಂಬತ್ತ್ಮೂರು ದೇಶೀಯ ಸಂಸ್ಥಾನದಿಂದ ಆಯ್ಕೆ ಆಗ್ತಾರೆ. ಸೊ ಸ್ವತಂತ್ರ ನಂತರ ಏನಾಗುತ್ತೆ, ದೇಶ ವಿಭಜನೆ ಆಗ್ತದೆ. ಸೊ ಭಾರತ ಮತ್ತು ಪಾಕಿಸ್ತಾನ ಅಂತ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅವಾಗ ಏನಾಗುತ್ತದೆ ಅಂದರೆ ಅದರ ದೇಶದ ವಿಭಜನೆಯ ಫಲವಾಗಿ ಸದಸ್ಯರ ಸಂಖ್ಯೆ ಏನಾಗುತ್ತೆ, ಎರಡು ನೂರ ತೊಂಬತ್ತೊಂಬತ್ತಕ್ಕೆ ಇಳಿಸುತ್ತದೆ. ಓಕೆ, ಸೊ ಎರಡು ನೂರ ತೊಂಬತ್ತೊಂಬತ್ತು ಚುನಾಯಿತ ಸದಸ್ಯರು ಮತ್ತು ಎಪ್ಪತ್ತು ನಾಮಕರಣ ಸದಸ್ಯರು ಇದ್ದರು.
ಸಂವಿಧಾನ ರಚನಾ ಸಭೆ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಪ್ರಥಮ ಅಧಿವೇಶನ ನಡೆಯಿತು. ಹತ್ತೊಂಬತ್ತು ನೂರ ಟೋಟಲ್ ಮೂರು ಅಧಿವೇಶನ ನಡೆಯುತ್ತೆ. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದು, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರರಂದು ಮೂರು ಇದು ಸಂವಿಧಾನ ರಚನಾ ಸಭೆಗೆ ಏನಾಗುತ್ತೆ ಅಧಿವೇಶನಗಳನ್ನು ನಡೆಸಿರ್ತಾರೆ. ಫಸ್ಟು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಎಲ್ಲಿ ಅಂತಂದರೆ ಮುಂಬೈನ ಮುಂಬೈನಲ್ಲಿ ಇದರ ಫಸ್ಟು ಇದು ರಚನಾ ಸಭೆಯ ಸಭೆ ಮಾಡಿರ್ತಾರೆ. ಸೊ ಫಸ್ಟ್ ಬಂದು ಸೊ ಇನ್ನೂ ಇದಕ್ಕೆ ಕಾಯಮಾಗಿ ಅಧ್ಯಕ್ಷ ಕೂಡ ಆಗಿರಲ್ಲ, ಕಾಯಮಾಗಿ ಓಕೆ. ಸೊ ಇನ್ನೂ ಯಾರು ಕೂಡ ಆಗಿರಲಿಲ್ಲ. ಸೊ ಸಂವಿಧಾನ ರಚನಾ ಸಭೆ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಡಿಸೆಂಬರ್ ಒಂಬತ್ತರಂದು ಏನಾಗುತ್ತೆ ಪ್ರಥಮ ಅಧಿವೇಶನ ನಡೆಸ್ತಾರೆ. ಇದಕ್ಕೆ ಸಚ್ಚಿದಾನಂದ ಸಿನ್ಹಾನವರು ಹಂಗಾಮಿ ಅಂದರೆ ಕಾಯಮಲ್ಲ, ಜಸ್ಟ್ ಪ್ರೆಸೆಂಟ್. ಸೊ ಸಚ್ಚಿದಾನಂದ ಸಿನ್ಹಾನವರು ಹಂಗಾಮಿ ಅಧ್ಯಕ್ಷರಾಗಿ ನೇಮಿಸ ನೇಮಿಸಲಾಗುತ್ತದೆ. ನಂತರ ಏನು ಮಾಡ್ತಾರೆ, ಎರಡನೇ ಎರಡನೇ ಅಧಿವೇಶನ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಬಾಬು ರಾಜೇಂದ್ರ ಪ್ರಸಾದ್ ಅವರು ಕಾಯಂ ಅಧ್ಯಕ್ಷರಾಗಿ ಮಾಡ್ತಾರೆ. ಅಂದರೆ ಭಾರತ ಸಂವಿಧಾನದ ರಚನಾ ಸಭೆಯ ಮೊದಲ ಹಂಗಾಮಿ ಅಧ್ಯಕ್ಷರು ಯಾರಪ್ಪ ಅಂತಂದರೆ ಸಚ್ಚಿದಾನಂದ ಸಿನ್ಹಾ ಅವರು. ಕಾಯಂ ಅಧ್ಯಕ್ಷ ಯಾರಪ್ಪ ಅಂತಂದರೆ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಸೊ ಹಾಗೆ ಅದಕ್ಕೆ ಉಪಾಧ್ಯಕ್ಷರು ಕೂಡ ಬೇಕು. ಎಚ್ ಸಿ ಮುಖರ್ಜಿಯವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗುತ್ತದೆ. ನೆಕ್ಸ್ಟು ಬಿ ಎನ್ ರವರು ಇವರು ಸಲಹಾ ಸಮಿತಿ ಸಲಹಾ ಸಲಹೆಗಾರರಾಗಿ ನೇಮಕಗೊಳ್ಳುತ್ತಾರೆ. B N Rao B N Rao ನಾನು ಒಂದಾಗಿ ಹೇಳ್ತೀನಿ ಎಷ್ಟು ಎಷ್ಟು ಅಂತಂದರೆ ಮೂರು ಅಧಿವೇಶನ ಮಾಡ್ತಾರೆ ಭಾರತ ಸಂವಿಧಾನ ರಚನಾ ಸಭೆಗೋಸ್ಕರ. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದು, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರು. ಈ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಪ್ರಥಮ ಹಂಗಾಮಿ ಅಧ್ಯಕ್ಷರಿಗೆ ಯಾರು ಮಾಡ್ತಾರಪ್ಪ ಅಂತಂದರೆ ಸಚ್ಚಿದಾನಂದ ಸಿನ್ಹಾ ಅವರನ್ನು ಅಧ್ಯಕ್ಷರಾಗಿ ಮಾಡ್ತಾರೆ. ನೆಕ್ಸ್ಟ್ ಎರಡನೇ ಅಧಿವೇಶನದಲ್ಲಿ ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಲ್ಲಿ ಸೊ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನು ಕಾಯಂ ಅಧ್ಯಕ್ಷರಾಗಿ ಪರ್ಮನೆಂಟ್ ಪ್ರೆಸಿಡೆಂಟ್ ಆಗಿ ಅವ್ರನ್ನ ಮಾಡ್ತಾರೆ. ಎಚ್ ಸಿ ಮುಖರ್ಜಿ ಅವ್ರನ್ನ ಏನು ಮಾಡ್ತಾರೆ, ಉಪಾಧ್ಯಕ್ಷರನ್ನಾಗಿ ಮಾಡ್ತಾರೆ. ನೆಕ್ಸ್ಟು ಬಿ ಎನ್ ರಾವ್ನವರು ಕೂಡ ಸಂವಿಧಾನದ ಸಲಹೆಗಾರರಾಗಿ ಅವರನ್ನು ನೇಮಕ ಮಾಡ್ತಾರೆ. ನೆಕ್ಸ್ಟು ಸಂವಿಧಾನದ ಸಂವಿಧಾನದಲ್ಲಿ ಒಟ್ಟು ರಚನಾ ಕಾರ್ಯಕ್ಕಾಗಿ ಇಪ್ಪತ್ತೆರಡು ಸಮಿತಿಗಳು ಮತ್ತು ಐದು ಉಪಸಮಿತಿಗಳನ್ನು ರಚಿಸಲಾಗುತ್ತದೆ. ಓಕೆ, ಒಟ್ಟು ಎಷ್ಟು ಸಮಿತಿ ರಚಿಸ್ತಾರಪ್ಪ ಅಂತಂದರೆ ಇಪ್ಪತ್ತೆರಡು ಸಮಿತಿಗಳನ್ನು, ನೆಕ್ಸ್ಟ್ ಉಪಸಮಿತಿಗಳು ಐದು ಉಪಸಮಿತಿಗಳನ್ನು ಸಂವಿಧಾನ ರಚನಾ ಸಭೆಗೆ ಸಮಿತಿಗೆ ರಚಿಸಲಾಗುತ್ತದೆ. ಉದಾಹರಣೆ, ಕೇಂದ್ರ ಸಂವಿಧಾನ ಸಮಿತಿ ಕೇಂದ್ರ ಸಂವಿಧಾನ ಸಮಿತಿ, ಮೂಲಭೂತ ಹಕ್ಕುಗಳ ಸಮಿತಿ, ಕರಡು ಸಮಿತಿ ಸಂವಿಧಾನದಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಸೊ ಅವೆಲ್ಲ ಏನಾಗ್ತಪ್ಪ ಅಂತಂದರೆ ಇವು ಮೇನ್ ಸಮಿತಿಗಳು. ಓಕೆ, ಹತ್ತೊಂಬತ್ತು ನೂರ ನಲವತ್ತೇಳು ಡಿಸೆಂಬರ್ ಒಪ್ಪ ಇದು ಅಕ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರಚಿತವಾದ ಕರಡು ಸಮಿತಿಯಲ್ಲಿ ಒಟ್ಟು ಏಳು ಜನ ಸದಸ್ಯರಿದ್ದರು.
ಡಾಕ್ಟರ್ ಬಿ ಆರ್ ಹತ್ತೊಂಬತ್ತು ನೂರ ನಲವತ್ತೇಳು ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಕರಡು ಸಮಿತಿ ಏನು ಮಾಡ್ತಾರೆ, ರಚನೆ ಮಾಡ್ತಾರೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು. ಇದು ವೆರಿ ಇಂಪಾರ್ಟೆಂಟ್. ಕರಡು ಸಮಿತಿಯನ್ನು ಏಳು ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರೆ. ಅದರ ಅಧ್ಯಕ್ಷ ಯಾರು ಮಾಡ್ತಾರಪ್ಪ ಅಂದರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅಧ್ಯಕ್ಷರಾಗಿ ಮಾಡ್ತಾರೆ. ಈ ಸಮಿತಿಯು ಸಂವಿಧಾನದ ಕರಡು ಪ್ರತಿಯನ್ನು ಸಿದ್ಧಪಡಿಸ್ತದೆ. ಓಕೆ, ನೆಕ್ಸ್ಟ್ ಇವುಗಳಲ್ಲಿ ಎರಡು ಸಾವಿರದ ಇವು ನಾನು ಓಕೆ ಇದು ಇದಿಷ್ಟು ಬಂದ್ಬಿಟ್ಟು. ಓಕೆ, ನೆಕ್ಸ್ಟ್ ಖ್ಯಾತ ಸಂವಿಧಾನ ಆಗಿರ್ತಕ್ಕಂಥ ತಜ್ಞರಾಗಿರ್ತಕ್ಕಂಥ ಎಂ ವಿ ಪೈಲಿರವರು ಡಾಕ್ಟರ್ ಬಿ ಆರ್ ಅವರ ಅಂಬೇಡ್ಕರ್ ಅವರ ಸೇವೆಯನ್ನು ಕೊಂಡಾಡುತ್ತಾ ಅವರನ್ನು ಸಂವಿಧಾನದ ಶಿಲ್ಪಿ, ಸಂವಿಧಾನದ ಪಿತಾಮಹ ಅಂತ ಕರೀತಾರೆ. ಕೇಳ್ಬೋದು, ಸಂವಿಧಾನದ ಶಿಲ್ಪಿ ಯಾರು? Doctor B R Ambedkar. ಯಾರು ಯಾರು ಬಾ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ, ಸಂವಿಧಾನದ ಪಿತಾಮಹ ಅಂತ ಕರೆದರು? ಎಕ್ಸಾಮ್ ಸೊ ಆಪ್ಷನ್ ಕೊಡ್ತಾರೆ M V Paley, Sardar Vallabhbhai Patel, Mahatma Gandhiji, Jawaharlal Nehru. ಅದರಲ್ಲಿ ನೀವು ಎಂ ವಿ ಪೈಲಿ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಸಂವಿಧಾನ ರಚನಾ ಸಮಿತಿಯ ಯಾರ್ಯಾರು, ಕರಡು ಸಮಿತಿಯ ಯಾರ್ಯಾರು ಸದಸ್ಯರಾಗಿರ್ತಾರಪ್ಪ ಅಂತಂದರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, next Alladi Krishna Iyer, N Gopal Swami Iyengar, K M Munshi, Mohammad Saadulla, D P Chetan, B L Mitter. So ಏಳು ಸದಸ್ಯರೊಳಗೊಂಡ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸಂವಿಧಾನ ಕರಡು ಸಮಿತಿಯ ರಚನೆ ಆಗುತ್ತದೆ. ನೆಕ್ಸ್ಟ್ ಕೇತನ್ ರವರು, ಕೇತನ್ ಅವರು ಇದಾರಲ್ಲ, ಡಿ ಪಿ ಕೇತನ್ ಅವರು ಮರಣ ಆಗ್ತಾರೆ. ಆ ನಂತರ ಟಿ ಟಿ ಕೃಷ್ಣಮಾಚಾರಿ ಅವರನ್ನ ಏನು ಮಾಡ್ತಾರೆ ಮತ್ತು ಬಿ ಎಲ್ ಮಿತ್ತರ್ ಅವರ ಅನಾರೋಗ್ಯದ ಕಾರಣರಾಗಿ ಬಿ ಎನ್ ಮಾಧವರಾವ್ ನಮ್ಮ ಕರ್ನಾಟಕದವರು ನೇಮಕವಾಗಿ ಆಗ್ತಾರೆ. ನೆಕ್ಸ್ಟು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಎರಡುನೂರ ಎಂಬತ್ನಾಲ್ಕು ಸದಸ್ಯರ ಅಂಕಿತ ಸಂವಿಧಾನ ರಚನಾ ಸಭೆಯು ಸದಿ ಸಂವಿಧಾನವನ್ನು ಸ್ವೀಕರಿಸುತ್ತದೆ. ನೋಡಿ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಏನು ಮಾಡ್ತಾರೆ, ಎಲ್ಲ ರೆಡಿಯಾಗಿರ್ತದೆ ಸಂವಿಧಾನ ಕರಡು, ಸಂವಿಧಾನ ರಚನಾ ಸಭೆ, ಎಲ್ಲ ಸಮಿತಿಗಳು ಅವರ ಕಾರ್ಯನ ಮುಗಿಸಿಕೊಂಡು ಎಷ್ಟು ತಿದ್ದುಪಡಿಗಳು ಬೇಕು, ಎಷ್ಟು ಬೇಕು ಅಂತ. ಸೊ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಎರಡು ಎಂಬ ಎರಡು ನೂರ ಎಂಬತ್ನಾಲ್ಕು ಸದಸ್ಯರ ಸಹಿಯೊಂದಿಗೆ ಸಂವಿಧಾನ ರಚನಾ ಸಭೆ ಏನು ಮಾಡ್ತಾರೆ, ಸ್ವೀಕರಿಸ್ತಾರೆ. ಓಕೆ, ಕೇಳ್ಬೋದು ಕ್ವಶನ್, ಸಂವಿಧಾನ ಭಾರತವು ಯಾವ ವರ್ಷದಲ್ಲಿ ಸಂವಿಧಾನವನ್ನು ಸ್ವೀಕರಿಸಿತು? ಓಕೆ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು. ಎಷ್ಟು ಜನರ ಸಹಿಯೊಂದಿಗೆ, ಅಂಕಿತದೊಂದಿಗೆ ಅಂದರೆ ಎರಡು ನೂರ ಎಂಬತ್ನಾಲ್ಕು ಅಂಕಿತದೊಂದಿಗೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಾವು ಭಾರತ ಸಂವಿಧಾನವನ್ನು ಜಾರಿಗೊಳಿಸ್ತೇವೆ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಾವು ಭಾರತದ ಗಣರಾಜ್ಯೋತ್ಸವ ದಿನ ಅಂತ ನಾವು ಆಚರಿಸ್ತೀವಿ. ನೆಕ್ಸ್ಟು ಸಂವಿಧಾನ ರಚನಾ ಸಭೆಯು ತೆಗೆದುಕೊಂಡ ವರ್ಷ ಎಷ್ಟು ಅಂತ ಕೇಳ್ಬೋದು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ಕಾಲಾವಕಾಶವನ್ನು ತೆಗೆದುಕೊಂಡಿರ್ತದೆ. ಓಕೆ, ಅರ್ಥ ಆಯ್ತಾ? ನಾವು ಸಂವಿಧಾನ ರಚನೆಯುವಾಗ ಬೇರೆ ಬೇರೆ ದೇಶದಿಂದ ನಾವು ಯಾವುದೇ ಆಗಲಿ, ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಆಗಲಿ, ಸಂಸದೀಯ ಪದ್ಧತಿ ಆಗಲಿ, ಅಧಿಕಾರವಾಗಲಿ, ಕಾರ್ಯಾಂಗೀಯ ಅಧಿಕಾರವು, ನ್ಯಾಯಾಂಗ ಆಗಲಿ, ನಾವು ಬೇರೆ ದೇಶವನ್ನು ದೇಶದಿಂದ ಅಳವಡಿಸಿಕೊಂಡು ನಮ್ಮ ಸಂವಿಧಾನದಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ. ಯಾವುದೇ ಅದು ಸಂವಿಧಾನ ಪ್ರಜಾಪ್ರಭುತ್ವ. ಸಂವಿಧಾನ ಯಾವ ರೀತಿ ಇರಬೇಕು, ಸಂಸದೀಯ ಸಂಸತ್ತು ಯಾವ ರೀತಿ ಇರಬೇಕು ಎಂಬುದು ನಾವು ಇಂಗ್ಲೆಂಡ್ ಸಂವಿಧಾನದಿಂದ ನಾವು ಆಯ್ಕೆ ಮಾಡಿಕೊಂಡಿರ್ತೀವಿ. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗಿರಬೇಕು ಅಂದ್ರೆ ಇಂಗ್ಲೆಂಡ್ನಿಂದ ನಾವು ನಾವು ಅಳವಡಿಸ್ಕೊಂಡಿರ್ತೀವಿ. ನೆಕ್ಸ್ಟ್ ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳು ಸೊ ನ್ಯಾಯಾಂಗ ವ್ಯವಸ್ಥೆ ಯಾವ ತ ರೀತಿ ಇರಬೇಕು ಅಂತ America U S A America ಸಂಯುಕ್ತ ಸಂಸ್ಥಾನದಿಂದ ನಾವು ಅಳವಡಿಸ್ಕೊಂಡಿರ್ತೀವಿ. ನೆಕ್ಸ್ಟು ರಾಜ್ಯ ನಿರ್ದೇಶಕ ತತ್ವಗಳು. ಓಕೆ, ರಾಜ್ಯ ನಿರ್ದೇಶಕ ತತ್ವ ಐರ್ಲೆಂಡ್ ಸಂವಿಧಾನದಿಂದ, ಸಂವಿಧಾನ ತಿದ್ದುಪಡಿ ನಮ್ಮ ದಕ್ಷಿಣ ಆಫ್ರಿಕಾ, ತುರ್ತು ಪರಿಸ್ಥಿತಿ ಭಾರತದ ಸರ್ಕಾರದ ಹತ್ತೊಂಬತ್ತು ನೂರ ಮೂವತ್ತೈದು ನೆನ್ಪಿಟ್ಕೊಳ್ಳಿ. ಸಮರ್ಥ ಪಟ್ಟಿ ಆಸ್ಟ್ರೇಲಿಯಾ ಸಂವಿಧಾನದಿಂದ ನಾವು ಆಯ್ಕೆ ಮಾಡಿಕೊಂಡಿರ್ತೇವೆ. ಮೂಲಭೂತ ಕರ್ತವ್ಯಗಳು Soviet Russia, U S A Russia, ಪ್ರಬಲ ಒಕ್ಕೂಟ ವ್ಯವಸ್ಥೆ ಕೆನಡಾ. ಇವೆಲ್ಲ ಇವೆಲ್ಲ ಇಂಪಾರ್ಟೆಂಟು ಕೇಳ್ತಾರೆ. ಇವಾಗ ಒನ್ ಬೈ ಒನ್ ಹೇಳ್ತೀನಿ. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇಂಗ್ಲೆಂಡ್ ಸಂವಿಧಾನದಿಂದ ನಾವು ಅಳವಡಿಸ್ಕೊಂಡಿರ್ತೀವಿ. ನೆಕ್ಸ್ಟು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಮತ್ತು ಮೂಲಭೂತ ಹಕ್ಕುಗಳು ಅಮೆರಿಕದಿಂದ, ಐರ್ಲೆಂಡ್ದಿಂದ ರಾಜ್ಯ ನಿರ್ದೇಶಕ ತತ್ವಗಳು, ಸಂವಿಧಾನ ತಿದ್ದುಪಡಿ ಸೌತ್ ಆಫ್ರಿಕಾ, ತುರ್ತು ಪರಿಸ್ಥಿತಿ ಹತ್ತೊಂಬತ್ತು ನೂರ ಮೂವತ್ತೈದು ಭಾರತ ಸರ್ಕಾರ ಕಾಯ್ದೆ ಪ್ರಕಾರ ಭಾರತ ಸಂವಿಧಾನ. ಓಕೆ, ಸಮವರ್ತಿ ಪಟ್ಟಿ ಆಸ್ಟ್ರೇಲಿಯಾ ಸಂವಿಧಾನದಿಂದ, ಮೂಲಭೂತ ಕರ್ತವ್ಯಗಳು ರಷ್ಯಾದಿಂದ ನಾವು ಅಳವಡಿಸ್ಕೊಂಡಿರ್ತೀವಿ. ನೆಕ್ಸ್ಟ್ ನಮ್ಮ ಸಂವಿಧಾನ ಲಿಖಿತ ಮತ್ತು ಬೃಹತ್ ಸಂವಿಧಾನ, ನನ್ಯ ಮತ್ತು ನಮ್ಮ ಸಂವಿಧಾನ ಲಿಖಿತ ಮತ್ತು ಬೃಹತ್ ಸಂವಿಧಾನ ನಾನು ಹೇಳ್ತೀನಿ. ಅದೆಲ್ಲ ನಮ್ಯ ಮತ್ತು ಅನಮ್ಯ ಕೂಡ. ಇದಕ್ಕೆ ನಾವು ಮೂಲಭೂತ ಹಕ್ಕುಗಳಿದೆ, ಮೂಲಭೂತ ಕರ್ತವ್ಯಗಳಿದ್ದಾವೆ, ರಾಜನೈತಿಕ ತತ್ವಗಳಿದ್ದಾವೆ, ಸಂಸದೀಯ ಪಾದ ಸರ್ಕಾರ ಯಾವ ರೀತಿ ಮಾಡ್ಕೋಬೇಕು, ಸೊ ಇವೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಪೌರತ್ವ ಎಷ್ಟು ಇದರಿಂದ ಎಷ್ಟು ಇದೆ, ಓಕೆ, ಇವೆಲ್ಲ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಫಸ್ಟ್ ಕ್ವಶನ್ ನಿಮಗೆ ಇವಾಗ ನಾನು ಕ್ವಶನ್, ನಾವು ದಿನ ನಾ ಈ ದಿನವನ್ನು ನಾವು ಗಣರಾಜ್ಯ ದಿನವೆಂದು ಪ್ರತಿ ವರ್ಷ ಆಚರಿಸ್ತೇವೆ. ಸೊ ಯಾವ ದಿನ ಯಾವ ದಿನದಂದು ಗಣರಾಜ್ಯವನ್ನು ಪ್ರತಿ ವರ್ಷ ಆಚರಿಸ್ತೇವೆ ಅಂತಂದರೆ ಜನವರಿ ಇಪ್ಪತ್ತಾರು. ಓಕೆ, ಜನವರಿ ಇಪ್ಪತ್ತಾರು. ಓಕೆ, ಮಕ್ಕಳ ದಿನಾಚರಣೆ ಯಾವ ದಿನಾಂಕ? ನವೆಂಬರ್ ಹದಿನಾರು. ಮಹಾತ್ಮ ಗಾಂಧೀಜಿಯವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಯಾವಾಗ?
ಆಗಸ್ಟ್ ಹದಿನೈದು, ಅಕ್ಟೋಬರ್ ಎರಡು, ಜನವರಿ ಇಪ್ಪತ್ತಾರು, ನವೆಂಬರ್ ಹದಿನಾಲ್ಕು. Answer October two. Okay, next, ಇವರು ಭಾರತ ಸಂವಿಧಾನದ ಇವರು ಭಾರತದ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿದ್ದರು. ನಾನು ಕೇಳ್ತಾ ಇದ್ದೀನಿ ಇವಾಗ, ಇವರು ಕೇಳ್ತಾ ಇದ್ದಾರೆ ಕರಡು ಸಮಿತಿ ಅಧ್ಯಕ್ಷರು ಯಾರು? Doctor option A doctor Babu Rajendra Prasad, option B doctor Sachchidananda Sinha, option C Sardar Vallabhbhai Patel, option D doctor B R Ambedkar. So ಇದನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ. ಓಕೆ, ಯಾರು ಕರಡು ಸಮಿತಿ ಅಧ್ಯಕ್ಷರಂತ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಒಂಬತ್ತು ಅವೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಅದು ಇನ್ನೂ ಹೇಳಿಲ್ಲ ನಿಮಗೆ. ಸಂವಿಧಾನ ರಚನೆಗೆ ರಚಿಸಲಾದ ಒಟ್ಟು ಸಮಿತಿಗಳ ಸಂಖ್ಯೆ ಎಷ್ಟು? ಒಟ್ಟು ಸಮಿತಿಗಳ ಸಂಖ್ಯೆ ಇಪ್ಪತ್ತೆರಡು. ಓಕೆ, ಇಪ್ಪತ್ತೆರಡು ಸಮಿತಿಗಳು, ಐದು ಉಪ ಸಮಿತಿಗಳು. ಓಕೆ, ನೆಕ್ಸ್ಟ್ ಬನ್ನಿ, ಇಷ್ಟೇ. ಸೊ ಸೊ ಏನೇ ಡೌಟ್ ಇದ್ದರೆ ನಮಗೆ ಕೇಳಿ, ಕಮೆಂಟ್ ಮಾಡಿ, ನಾವು ಕೂಡ ಇಂಪ್ರೂವ್ ಮಾಡ್ಕೋತೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, thank you.